ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಈ ರೀತಿ akki roti ಮಾಡ್ಕೊಳ್ತಾ ಇದ್ದೀನಿ. ಸೌತೆಕಾಯಿ ತುರಿದು ಹಾಕಿದ್ದೀನಿ, ಹಾಗೆ ಈರುಳ್ಳಿ ಕೂಡ ಕಟ್ ಮಾಡಿ ಹಾಕಿದ್ದೀನಿ. ಅದನ್ನು ತಟ್ಬಿಟ್ಟು ಈ ರೀತಿ ಬೇಯಿಸ್ಕೊಳ್ತಾ ಇದ್ದೀನಿ.
ಬ್ರೇಕ್ಫಾಸ್ಟ್ಗೆ akki roti ಮಾಡಿದ್ದೀನಿ. akki roti ಅಂದರೆ ಜಸ್ಟ್ ಸೌತೆಕಾಯಿ, ಈರುಳ್ಳಿ, ಅಕ್ಕಿ ಹಿಟ್ಟು, ಉಪ್ಪು ಇಷ್ಟನ್ನು ಮಾತ್ರ ಹಾಕಿದ್ದೀನಿ. ಖಾರಕ್ಕೆಲ್ಲ ಏನೂ ಹಾಕಿಲ್ಲ. ಅದನ್ನು ಮಾಡ್ಕೊಂಡಿದ್ದೀನಿ. ಜೊತೆಗೆ ಚಟ್ನಿ ಪುಡಿ ಮತ್ತು ತುಪ್ಪ ಹಾಕ್ಕೊಂಡಿದ್ದೀನಿ. ಸಖತ್ತಾಗಿರುತ್ತೆ ಚಟ್ನಿ, ಏನೂ ಬೇಕಂತಿಲ್ಲ. ಈ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತಿನ ತಿಂಡಿಗೆ ಇದನ್ನೇ ಮಾಡಿದ್ದೆ. majjige menasu ಮಾಡಿದ್ದೆ ನೋಡಿ, ಅದು ಇಷ್ಟು ಕಮ್ಮಿ ಕ್ವಾಂಟಿಟಿ ಆಗಿದೆ. ಇವಾಗ ಡ್ರೈ ಆಗ್ತಾ ಬಂತು, ಇನ್ನೂ ಕಂಪ್ಲೀಟಾಗಿ ಡ್ರೈ ಆಗಿಲ್ಲ. ಇನ್ನೊಂದು 2-3 ಬಿಸಿಲಿಗೆ ಒಣಗಿಸಿದ್ರೆ ಕರೆಕ್ಟಾಗಿ ಕ್ರಿಸ್ಪಿ ಆಗುತ್ತೆ. ಟೇಸ್ಟು ಚೆನ್ನಾಗೇ ಇದೆ. ನಾನು ಒಂಚೂರು ನಿನ್ನೆ ಟೇಸ್ಟ್ ಮಾಡಿ ನೋಡಿದ್ದೆ, ಟೇಸ್ಟ್ ಸಖತ್ತಾಗೇ ಇರುತ್ತೆ. ಇದು ಈ ಮೆಣಸಿಂದು ಮಾಡ್ಬೋದು ಅಂತ ಕಂಡುಕೊಂಡೆ. ಊರಿಗೆ ಇದ್ರದ್ದು ಮಾಡ್ಕೊಂಡು ತೊಗೊಂಡು ಹೋಗ್ಬೋದು, ಅಥವಾ ಇಲ್ಲೇ ಮಾಡೋಂಗಿದ್ರು ಮಾಡ್ಬೋದು. ಇದು ಕೂಡ ಚೆನ್ನಾಗೇ ಆಗುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗೇ ಆಗುತ್ತೆ. ಸೊ ಅಂಗಡಿನಲ್ಲಿ ಕಮ್ಮಿ ಖಾರ ಇರುವಂಥ ಮೆಣಸಿನ್ಕಾಯಿ ಸಿಕ್ಕಿದ್ರೆ ನೀವು ಕೂಡ ಟ್ರೈ ಮಾಡಿ ನೋಡಿ. ನಾನು ಈ ರೀತಿ ಒಂದು ಬಟ್ಟೆ ಮುಚ್ಚಿಬಿಟ್ಟು ಒಣಗಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಧೂಳು ಬರುತ್ತೆ ಇಲ್ಲಿ, ಅದಕ್ಕೋಸ್ಕರ. ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವಾಗ ಮೇಲ್ಗಡೆ ಹೋಗಿ ಮಜ್ಜಿಗೆ ಮೆಣಸನ್ನು ಒಣಗಿಸ್ಬಿಟ್ಟು ಬಂದೆ. ತುಂಬ ಚೆನ್ನಾಗಾಗತ್ತೆ. ನಾನು ಇದೇ ಫಸ್ಟ್ ಟೈಮ್ ಇಲ್ಲಿ Bengaluru ಲ್ಲಿ ಮೆಣಸಿನ್ಕಾಯಿನ ತೊಗೊಂಡು ಟ್ರೈ ಮಾಡ್ತಾ ಇರುವಂಥದ್ದು. ಊರಲ್ಲಾದರೆ ಮಾಡ್ತಿದ್ರು, ನೋಡಿದ್ದೆ, ಟೇಸ್ಟ್ ಕೂಡ ಮಾಡಿದ್ದೆ. ಬಟ್ ಇಲ್ಲಿ ಮೆಣಸಿನ್ಕಾಯಿ ಹೇಗಾಗತ್ತೆ ಅಂತ ಗೊತ್ತಿರಲಿಲ್ಲ. ಅದಕ್ಕೋಸ್ಕರನೇ ಟ್ರೈ ಮಾಡೋಣ ಅಂತ ಒಂದು ಅರ್ಧ kgದು ಟ್ರೈ ಮಾಡಿದ್ದೆ. ಅದು ಫುಲ್ ಡ್ರೈ ಆಗೋ ತನಕ ತುಂಬ ಕಮ್ಮಿ ಕ್ವಾಂಟಿಟಿ ಆಗುತ್ತೆ, ಆದರೂ ಕೂಡ ಟ್ರೈ ಮಾಡೋದಕ್ಕೋಸ್ಕರ ಅಂತ ಅಷ್ಟನ್ನೇ ಮಾಡಿದ್ದೆ. ಸಖತ್ತಾಗೇ ಆಗಿದೆ. ನಿನ್ನೆ ಒಂದು ಫುಲ್ ಕ್ರಿಸ್ಪಿಯಾಗಿತ್ತು, ಅದನ್ನು ಟೇಸ್ಟ್ ಮಾಡಿ ನೋಡಿದೆ, ತುಂಬ ಸಖತ್ತಾಗಿತ್ತು. ಇವಾಗ ಕೂಡ ಬಿಸಿಲಿಗೆ ಹಾಕ್ಬಿಟ್ಟು ಬಂದಿದ್ದೀನಿ. ಯಾಕೆಂತಂದರೆ ಇಲ್ಲಿ ಧೂಳು ತುಂಬ ಬರೋದ್ರಿಂದ ನಾನೊಂದು ಬಟ್ಟೆ ಮುಚ್ಚಿ ಅದನ್ನು ಒಣಗಿಸಿರ್ತೀನಿ. ಹಾಗಾಗಿ ತುಂಬ ಬೇಗ ಡ್ರೈ ಆಗೋದಿಲ್ಲ, ಅದಕ್ಕಾಗಿ ಲೇಟ್ ಆಗ್ತಾ ಇದೆ. ಇಲ್ಲಾಂತಂದರೆ ಇಲ್ಲಿ ಬಿಸಿಲು ತುಂಬಾ ಇದೆ, ಬಟ್ ಬಟ್ಟೆ ಮುಚ್ಚಿ ಒಣಗಿಸ್ತಾ ಇರೋದ್ರಿಂದ ಅಷ್ಟು ಬೇಗ ಡ್ರೈ ಆಗ್ತಾ ಇಲ್ಲ. ಇನ್ನೊಂದು 2 ಡೇಸಲ್ಲಿ ಸಖತ್ತಾಗಿ ಕ್ರಿಸ್ಪಿಯಾಗಿರುವಂಥ ಮಜ್ಜಿಗೆ ಮೆಣಸಿನ್ಕಾಯಿ ರೆಡಿ ಆಗುತ್ತೆ. ನೀವು ಕೂಡ ಬೇಕಿದ್ದರೆ ಟ್ರೈ ಮಾಡಿ ನೋಡ್ಬೋದು, ತುಂಬ ಸೂಪರಾಗಿ ಆಗುತ್ತೆ. ಇವಾಗ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಮತ್ತೆಲ್ಲ ಕೆಲಸಗಳನ್ನು ಮಾಡ್ಕೊಳ್ಳೋಣ ಅಂತ. ಓಕೆ, ಇವಾಗ ಕಾಫಿ ಕೂಡ ರೆಡಿ ಆಯಿತು. ಆ್ಯಕ್ಚುಲಿ ನಾವು ರೆಗ್ಯುಲರಾಗಿ ಟೀನೇ ಕುಡಿಯೋದು, ಬಟ್ ಇವಾಗ ಒಂದು ವಾರದಿಂದ ನನಗಂತೂ ಟೀ ಇಷ್ಟ ಆಗ್ತಾ ಇಲ್ಲ. ಅಂದರೆ ನಾವು ರೆಗ್ಯುಲರಾಗಿ ಯೂಸ್ ಮಾಡುವಂಥ ಟೀ ಪೌಡ್ರ್ ಖಾಲಿಯಾಗಿದೆ, ಅದನ್ನು ಊರಿಂದ ತರ್ತಾ ಇದ್ವಿ. ಅದಾದ ನಂತರ ಇಲ್ಲಿ ಒಂದು ಬೇರೆ ಇತ್ತು, ಅದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದು ಏನಕ್ಕೆ ಗೊತ್ತು, ನನಗಂತೂ ಒಂಚೂರು ಇಷ್ಟನೇ ಆಗ್ತಾಯಿಲ್ಲ. ಸೊ ಇನ್ನೊಂದು ಸ್ವಲ್ಪ ದಿನ ಅದು ಖಾಲಿ ಆದಮೇಲೆ ಬೇರೆ ಇನ್ನೊಂದು ತರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಟೀಯಿಂದ ಕಾಫಿಗೆ ಶಿಫ್ಟ್ ಆಗಿದ್ದೀನಿ. ನಂಗೆ ಕಾಫಿ ಯಾವಾಗಲೂ ಇಷ್ಟನೇ, ಆದರೆ ಟೀ ಕೂಡ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಇವಾಗ ಅನಿವಾರ್ಯ ಕಾರಣದಿಂದ ಮತ್ತೆ ಕಾಫಿ ಕುಡಿತಾ ಇದ್ದೀನಿ. ಇದಂತೂ ನಂಗೆ ತುಂಬಾ ಇಷ್ಟ ಕಾಫಿ. ಸೊ ರೆಗ್ಯುಲರಾಗಿ ಇವಾಗ ಬೆಳಿಗ್ಗೆ ಸಂಜೆ ಎಲ್ಲ ಕಾಫಿ ಕುಡಿತಾ ಇದ್ದೀನಿ.
ನಮ್ಮ ಮನೆಯವರೆಲ್ಲ ಇದ್ದಾಗ, ಅಂದರೆ ಎಲ್ರಿಗೂ ಮಾಡುವಾಗ ಮಾತ್ರ ಟೀ ಮಾಡ್ತಾಯಿದ್ದೀನಿ. ಅವ್ರಿಗೂ ಕೂಡ ಅದೇನು ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ ಈ ಟೀ ಪೌಡರು. ನಮಗೆ ಮಾಡೋಕ್ಕೆ ಬರೋದಿಲ್ವ ಅಥವಾ ಅದರ ಟೇಸ್ಟೇ ಹಂಗೋ ಏನೋ ಗೊತ್ತಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟ ಆಗ್ತಾ ಇರುತ್ತೆ. ಬಟ್ ನಮಗೆ ಊರಿಂದ ತರುವಂಥದ್ದು ಇಷ್ಟ ಆಗುತ್ತೆ ಮಾಮೂಲಿಯಾಗಿ ಯಾವಾಗ್ಲೂ. ಸೊ ಅದನ್ನೇ ಯೂಸ್ ಮಾಡ್ತಾ ಇದ್ವಿ, ಹಾಗಾಗಿ ಹಿಂಗಾಗ್ತಾ ಇರ್ಬೋದು, ಹಾಗಾಗಿ ನಮ್ಗೆ ಇಷ್ಟ ಆಗದೆ ಇರ್ಬೋದು. ನೋಡೋಣ, ನೆಕ್ಸ್ಟ್ ಇನ್ನೂ ಒಂದು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಟೀ ಪೌಡರನ್ನು. ಅದನ್ನು ಯೂಸ್ ಮಾಡಿ ನನಗೆ ಹೇಗೆ ಅನಿಸ್ತು ಅಂತ, ನನಗೆ ಚೆನ್ನಾಗಿ ಅನಿಸಿದ್ರೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ, ಅದು ಯಾವುದು ಏನು ಹೇಗಿದೆ ಅನ್ನೋದನ್ನು. ನಾನು ಸುಮಾರಷ್ಟು ಹಿಂದಿನ ವ್ಲಾಗಲ್ಲಿ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೆ ಅಂತ ಹೇಳಿದ್ದೆ ನೋಡಿ, ಅದು ಬಂದಿದೆ ಇವಾಗ. ಬಟ್ ಈ ಸಲ ಕೂಡ ನೀಟಾಗಿ ಸ್ಟಿಚ್ ಮಾಡಿಲ್ಲ. ಮೊದಲನೇದು ಬಂದು ಈ ರೀತಿಯಾಗಿ ಸ್ಟಿಚ್ ಮಾಡಿಸಿದ್ದೀನಿ, ಈ ರೀತಿಯಾಗಿ ಬರುತ್ತೆ ಇದು. ಸ್ಯಾರಿ ಕೂಡ ಸೇಮ್ ಇದೆ, ರನ್ನಿಂಗ್ ಬ್ಲೌಸೇ ಬಂದಿತ್ತು ಅದಕ್ಕೆ. ಸೊ ಈ ಕಲರಲ್ಲಿ ಶೇಡ್ ಇದೆ. ಈ ಸ್ಯಾರಿ ನಾನು ಇನ್ನೊಮ್ಮೆ ತೋರಿಸ್ತೀನಿ ನಿಮಗೆ, ಅದಕ್ಕಿನ್ನೂ ಫಾಲ್ ಎಲ್ಲ ಹಾಕಾಗಿಲ್ಲ, ಜಸ್ಟ್ ಸೈಡ್ ಮಾತ್ರ ಸ್ಟಿಚ್ ಮಾಡಿಟ್ಟಿದ್ದೀನಿ. ಇದು ಕೂಡ ಅಷ್ಟೇ, ಈ ಸಲ ಹೊಲಿಸಿದ ಅಷ್ಟು ಬ್ಲೌಸು ನಾನೇನು ಅಳತೆ ಕೊಟ್ಟಿದ್ನೋ ಅದಕ್ಕಿಂತ 1.5 ಇಂಚಷ್ಟು ಉದ್ದ ಬೇರೆ ಇಟ್ಟಿದ್ದಾರೆ. ಹಾಗೆಯೇ ಬ್ರಾಡ್ ಕೂಡ ತುಂಬ ಜಾಸ್ತಿನೇ ಮಾಡಿದ್ದಾರೆ ಹೇಳಿದ್ರೋಕ್ಕಿಂತ. ಹಾಗೆಯೇ ಸಿಕ್ಕಾಪಟ್ಟೆ ಲೂಸ್ ಆಗಿತ್ತು ನೋಡು, ಒಳಗಡೆ ಕಾಣಿಸ್ತಾ ಇರ್ಬೋದು. ನಾನು ನಿಮ್ಗೆ ತೋರಿಸ್ತೀನಿ ಎಕ್ಸ್ಟ್ರಾ ನಾನು ಎಷ್ಟು ಸ್ಟಿಚ್ ಮಾಡಿದ್ದೀನಿ ಅಂತ. ಫುಲ್ ಇಷ್ಟಿಷ್ಟು, ಈ ಕಡೆನೂ ಇಷ್ಟು, ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ಇಷ್ಟಿಷ್ಟು ನಾನು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಆಲ್ಮೋಸ್ಟ್ ಒಂದೊಂದು ಇಂಚಷ್ಟು ನಾನು ಜಾಸ್ತಿ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಇಲ್ಲಂತೂ ಸಿಕ್ಕಾಪಟ್ಟೆ ಲೂಸ್ ಇತ್ತು. ಹಾಕಿದಾಗಂತೂ ಫಸ್ಟ್ ಟೈಮ್ ಹಾಕಿ ನೋಡಿದಾಗಂತೂ ನನಗೆ ಆಯಿತು ಈ ಬ್ಲೌಸ್ ಹೋಯ್ತು, ಇನ್ನು ಸ್ಯಾರಿ ಉಟ್ಕೊಳಕ್ಕಾಗಲ್ಲ ಅನ್ನೋ ಲೆವೆಲ್ಗೆ ಬೇಜಾರಾಗಿ ಹೋಗಿತ್ತು. ಆಮೇಲೆ ಏನೇನೋ ಮಾಡಿ ಸರಿ ಮಾಡಿ ಆಯಿತು. ಹೇಳಿರೋದ್ರಕ್ಕಿಂತ ಸ್ಲೀವ್ಸ್ ಆಗಿರ್ಬೋದು, ಹಾಗೆಯೇ ಏನು ಬ್ಲೌಸ್ ಉದ್ದ ಲೆಂತ್ ಏನಿರುತ್ತೆ ಎಲ್ಲ ಕೂಡ ಜಾಸ್ತಿನೇ ಮಾಡಿದ್ದಾರೆ. ಯಾವುದನ್ನು ಕೂಡ ನೀಟಾಗಿ ಮಾಡಿಲ್ಲ, ಬಟ್ ವರ್ಕ್ ಒಂದು ಚೆನ್ನಾಗಿ ಮಾಡಿದ್ದಾರೆ ಅಷ್ಟೇ. ಓಕೆ, ಹಾಕ್ಕೊಳ್ಬೋದು. ಬಟ್ ನೆಕ್ಸ್ಟ್ ಟೈಮಿಂದ ನಾನು ಟೈಲರ್ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟು ಚೆನ್ನಾಗಿ ಸ್ಟಿಚ್ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ. ಈ ರೀತಿ ಇದು ಒಂದು ಡಿಸೈನ್, ಇದು ಪ್ರಾಪರಾಗಿ ನೋಡ್ತಾ ಇರ್ಬೋದು. ಇಲ್ಲೆಲ್ಲ ಕಡೆ ಕೂಡ ಒಂಥರ ರಿಂಕಲ್ಸ್ ರಿಂಕಲ್ಸ್ ಬರ್ತಾ ಇದೆ. ಇದು ಅವರು ವರ್ಕ್ ಮಾಡಬೇಕಿದ್ರೆ ಹಾಗಾಗಿದೆಯೋ ಏನೋ ಗೊತ್ತಿಲ್ಲ. ಐರನ್ ಮಾಡಿದ್ರು ಅಷ್ಟೇ ನೀಟಾಗಿ ಇದು ಕೂತ್ಕೊಳ್ಳಲ್ಲ, ಆ ರೀತಿ ಆಗಿದೆ. ಎಲ್ಲ ಕಡೆ ಕೂಡ ಒಂಥರ ಮುದ್ದು ಮುದ್ದೆ ಥರ, ನೆರಿಗೆ ನೆರಿಗೆ ಥರ ಆಗಿದೆ. ಇದು ಫಸ್ಟ್ ಬ್ಲೌಸ್. ಇದು ಬಂದ್ಬಿಟ್ಟು ಸೆಕೆಂಡ್ ಬ್ಲೌಸ್. ಇದು ಈ ಸ್ಯಾರಿ ತೋರಿಸಿದ್ದೆ ನನಗೆ ಈ ಸಲ ದೀಪಾವಳಿ ಹಬ್ಬಕ್ಕೆ ನಮ್ಮಮ್ಮ ಕೊಡಿಸಿರೋ ಸ್ಯಾರಿ ಅಂತ. ಇದು ಕೂಡ ನೋಡ್ತಾ ಇರ್ಬೋದು, ಇದು ಕೂಡ ಫುಲ್ ಲೂಸ್ ಇತ್ತು. ಸಾಧ್ಯವಾದಷ್ಟು ಇಲ್ಲೆಲ್ಲ ಸ್ಟಿಚ್ ಮಾಡಿ ಹಿಡ್ಕೊಂಡು ಹಾಕೊಳ್ಳೋ ಥರ ಮಾಡ್ಕೊಂಡಿದ್ದೀನಿ. ಇದು ನೋಡ್ತಾ ಇರ್ಬೋದು ಎಷ್ಟು ರಿಂಕಲ್ಸ್ ಬರ್ತಾ ಇದೆ ಎಲ್ಲ ಕಡೆ ಕೂಡ. ಇಲ್ಲಿಂದ ಇಲ್ಲಿ ಫುಲ್ ಎಲ್ಲ ರಿಂಕಲ್ಸು. ಇಲ್ಲಿ ಹಿಡಿದ್ರು ಕೂಡ ಅದು ಯಾವ ಕಡೆ ಹಿಡಿದ್ರು ಸರಿ ಆಗ್ತಾ ಇಲ್ಲ. ಮೋಸ್ಟ್ಲಿ ಈ ಇದ್ರ ಪ್ರಾಬ್ಲಮ್ಸ್ ಏನೋ ಗೊತ್ತಾಗ್ತಾ ಇಲ್ಲ.
ಒಂದು ಸೈಡ್ ಓಕೆ, ಈ ಸೈಡ್ ಒಂದು ಸ್ವಲ್ಪ ರಿಂಕಲ್ಸ್ ಬರದೇ ಇರೋ ಥರ ಮಾಡ್ಕೊಂಡಿದ್ದೀನಿ. ಆದರೂ ಕೂಡ ಇಲ್ಲೊಂದು ಸ್ವಲ್ಪ ರಿಂಕಲ್ಸ್ ಬರುತ್ತೆ. ಇದನ್ನು ಕೂಡ ಹಾಗೆ ಮಾಡಿದ್ದಾರೆ. ಅದರಲ್ಲೂ ಈ ಲೆಫ್ಟ್ ಸೈಡ್ ಮಾತ್ರ ಸಿಕ್ಕಾಪಟ್ಟೆ ವರ್ಸ್ಟ್ ಆಗಿರುತ್ತೆ, ಆ ಥರ ಮಾಡಿದ್ದಾರೆ. ಈ ಕಡೆ ಸೆರಗು ಬರೋದ್ರಿಂದ ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು. ಇದು ಕೂಡ ನಾನು ತುಂಬ ಇಷ್ಟಪಟ್ಟು ಹೊಲ್ಸ್ಕೋಬೇಕು ಅಂತ ಹೊಲ್ಸ್ಕೊಂಡಿದ್ದೆ. ಈ ದೀಪಾವಳಿ ನಮ್ಮಮ್ಮ ಕೊಡಿಸಿರೋ ಸ್ಯಾರಿ, ಮೆಹಂದಿ ಕಲರ್ ಸ್ಯಾರಿ ಬ್ಲೌಸ್ ಇದು. ನಮ್ಮ ಅಮ್ಮನ ಫ್ರೆಂಡ್ ಶಾಪಲ್ಲೇ ತೊಗೊಂಡಿರೋ ಸ್ಯಾರಿ, ಆ ವಿಡಿಯೋ ಕೂಡ ಮಾಡಿದ್ದೆ ನೋಡಿ. ಇದು ಕೂಡ ಫುಲ್ ಇಷ್ಟಿಷ್ಟು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಫುಲ್ ಲೂಸ್ ಇತ್ತು, ಒಂದು ಕೂಡ ಫಿಟ್ಟಿಂಗ್ ಕರೆಕ್ಟಾಗಿರಲಿಲ್ಲ. ಲೂಸ್ ಇದ್ರೂ ಕೂಡ ಮಾಡ್ಕೋಬೋದು, ಬಟ್ ಈ ರೀತಿ ರಿಂಕಲ್ಸ್ ಎಲ್ಲ ಬಂದರೆ ಏನೂ ಮಾಡೋಕ್ಕಾಗಲ್ಲ. ಹಾಗೆಯೇ ಇದು ಕೂಡ ಬ್ರಾಡ್ ಜಾಸ್ತಿ ಮಾಡಿದ್ದಾರೆ ಹೇಳಿರೋಕ್ಕಿಂತ. ಇದು ಕೂಡ ಬ್ಲೌಸ್ ಲೆಂತ್ ಜಾಸ್ತಿ ಮಾಡಿದ್ದಾರೆ, ಸ್ಲೀವ್ಸ್ ಲೆಂತ್ ಜಾಸ್ತಿ ಮಾಡಿದ್ದಾರೆ, ಈ ರೀತಿ ಮಾಡಿದ್ದಾರೆ. ಇದು ಎರಡನೇ ಬ್ಲೌಸ್ ಇದು. ನೆಕ್ಸ್ಟ್ ಇದೊಂದು ಸಿಂಪಲ್ ಸ್ಯಾರಿ ಬ್ಲೌಸ್ ಆ್ಯಕ್ಚುಲಿ ಇದಾಯ್ತಾ. ನಾನೇನು ಅಂದ್ಕೊಂಡೆ, ತುಂಬ ಸಾಫ್ಟ್ ಆಗಿದೆ, ನಾನು ಸ್ಟಿಚ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಯಾವುದೋ ಒಂದು ಡಿಸೈನ್ ನೋಡಿಬಿಟ್ಟು ಕೊಟ್ಟಿದ್ದೆ. ಬಟ್ ಅದು ನೋಡಿ ಈ ಥರ ಎಲ್ಲ ಇದೆಲ್ಲೋ ಇದೆ, ಇದೆಲ್ಲೋ ಇದೆ, ಏನೇನೋ ಮಾಡಿದ್ದಾರೆ. ಪ್ರತಿ ಸಲನೂ ನಂಗೆ ಹಿಂಗೆ ಆಗತ್ತೆ. ನಾನು ಅಂದ್ಕೊಳ್ತೀನಿ ನಾನು ಸ್ಟಿಚ್ ಮಾಡಿದ್ರೆ ಹಾಳಾಗತ್ತೆ ಅಂತ ಬೇರೆಯವ್ರ ಹತ್ರ ಕೊಡ್ತೀನಿ. ಬಟ್ ಬೇರೆಯವ್ರ ಹತ್ರ ಕೊಟ್ಟಾಗ ಇನ್ನೂ ವರ್ಸ್ಟಾಗಿ ಆಗಿರುತ್ತೆ. ಈ ರೀತಿ ಬೋ ಮಾಡಿ ಕೆಳಗಡೆ ಬಿಡಿ ಅಂತ ಹೇಳಿದ್ದೆ. ಇಲ್ಲಿ ಬೇರೆ ಗ್ಯಾಪ್ ಕಾಣಿಸ್ತಾ ಇದೆ, ಈ ಗ್ಯಾಪ್ ಕವರ್ ಆಗಬೇಕಿತ್ತು. ಇದು ಇನ್ನೂ ಕೂಡ ಸ್ವಲ್ಪ ಸ್ಟಿಫ್ ಆಗಿರಬೇಕಿತ್ತು. ನೋಡಿ ಈ ರೀತಿಯಾಗಿ ಫುಲ್ಲು ಅಷ್ಟೇನು ಚೆನ್ನಾಗಿ ಸ್ಟಿಚ್ ಮಾಡಿಲ್ಲ. ಇದಾದರೂ ಅದಕ್ಕೆರಡಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಇದು ಓಕೆ, ಸ್ವಲ್ಪ ಹಾಕ್ಕೊಳ್ಳೋ ಥರ ಇತ್ತು. ಅದು ಮಾತ್ರ ತುಂಬ ವರ್ಸ್ಟ್ ಆಗಿತ್ತು ಫಸ್ಟ್ ಟೈಮ್ ಹಾಕಿ ನೋಡಿದಾಗಂತೂ. ಇವಿಷ್ಟು ನಾನು ಈ ಸಲ ಸ್ಟಿಚ್ ಮಾಡಿಸಿರುವಂಥ ಬ್ಲೌಸ್ ಇದು. ನೆಕ್ಸ್ಟ್ ಇದು ಬಂದುಬಿಟ್ಟು ನಾನೊಂದು ಬ್ಲೌಸನ್ನು ಕಟ್ ಮಾಡಿ ಸ್ಟಿಚ್ ಮಾಡ್ತೀನಿ ಅಂತ ಹೇಳ್ತಾ ಇದ್ನಲ್ವ, ಆ ಬ್ಲೌಸ್ ಇದು. ಇದು ಅಷ್ಟೇನು ನೀಟಾಗೇನು ಬಂದಿಲ್ಲ, ಬಟ್ ಓಕೆ. ಈ ರೀತಿಯಾಗಿ ಎಕ್ಸ್ಟ್ರಾ ಏನು ಸ್ಯಾರಿ ಬಟ್ಟೆ ಇರುತ್ತೆ ಅದನ್ನು ಇಲ್ಲೊಂದು ಪ್ಯಾಚ್ ವರ್ಕ್ ಕೊಟ್ಟು ಮಾಡಿದ್ದೀನಿ. ಇದು ಕೂಡ ಇಲ್ಲೆಲ್ಲ ಹಿಂಗೆ ಸ್ಟಿಚ್ ಮಾಡ್ತಿದ್ದಂಗೆ ಲೈಟಾಗಿ ಸ್ಯಾರಿ ಒಡೆಯೋದು ಅಂತ ಹೇಳ್ತಾರೆ, ಆ ರೀತಿ ಆಗ್ತಾ ಇದೆ. ಓಕೆ, ಒಂದೆರಡು ಸಲ ಹಾಕ್ಬೋದು ಅಷ್ಟೇ. ಇದು ಕೂಡ ಮೇಯ್ನಾಗಿ ಸ್ಯಾರಿ ಕೊಟ್ಟಿರೋ ಪೀಸ್ ಅಲ್ಲ, ಸ್ಯಾರಿ ಕೊಟ್ಟಿರೋ ಪೀಸ್ ಬೇರೆ ಇತ್ತು, ಅದಕ್ಕೆ ಈ ಕಲರೇ ಇರಲಿಲ್ಲ, ಸ್ವಲ್ಪ ಕಲರ್ ಚೇಂಜ್ ಇತ್ತು. ಹಾಗಾಗಿ ನಾನು ಒಂದು ಬೇರೆ ಮೊಬೈಲ್ ಪೀಸ್ ಥರ ಬರುತ್ತಲ್ವ ಅದನ್ನು ತೊಗೊಂಡು ಅದಕ್ಕೆ ಸ್ಯಾರಿದೊಂದು ಇಷ್ಟೇ ಚಿಕ್ಕ ಪೀಸ್ ಕಟ್ ಮಾಡಿ ಮಾಡ್ಕೊಂಡಿದ್ದೆ. ಇದು ನಾನು ಸ್ಟಿಚ್ ಮಾಡ್ಕೊಂಡಿರೋದು. ಇದು ಹಾಕ್ಕೊಂಡಾಗ ಓಕೆ, ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಇನ್ನು ಐರನ್ ಎಲ್ಲ ಏನೂ ಮಾಡಿಲ್ಲ, ಹಾಗಾಗಿ ಎಲ್ಲ ಕಡೆ ರಿಂಕಲ್ಸ್ ಕಾಣಿಸ್ತಾ ಇರ್ಬೋದು. ಇದು ಈ ರೀತಿದೊಂದು ಬ್ಲೌಸ್ ನಾನು ಸ್ಟಿಚ್ ಮಾಡಿಕೊಂಡೆ. ಇವಿಷ್ಟು ರೀಸೆಂಟಾಗಿ ನಾನು ಸ್ಟಿಚ್ ಮಾಡ್ಕೊಂಡಿರೋದು ಹಾಗೆ ಮಾಡಿಸಿರುವಂಥ ಬ್ಲೌಸ್ಗಳಿದು.
ಇವತ್ತು ರಾತ್ರಿ ಊಟಕ್ಕೆ ಒಂಥರ ಮೊಸರನ್ನ ಅಂತಲೇ ಹೇಳ್ಬೋದು, ಅಥವಾ ತರಕಾರಿ ಸಲಾಡ್ ಜೊತೆಗೆ ಸ್ವಲ್ಪ ಅನ್ನ ಮಿಕ್ಸ್ ಮಾಡಿದ್ದೀನಿ ಅಂತ ಕೂಡ ಹೇಳ್ಬೋದು. ಸೌತೆಕಾಯಿ, ಈರುಳ್ಳಿ, ಟೊಮೆಟೊ, ಹಾಗೆಯೇ ಸ್ವಲ್ಪ ಗ್ರೇಪ್ಸು, ದ್ರಾಕ್ಷಿ, ಹಾಗೆಯೇ ಸ್ವಲ್ಪ ಒಂದು ಕಾಲು ಕಪ್ಪಷ್ಟು ಅನ್ನ. ಅದಕ್ಕೆ ಇವಾಗ ಫ್ರೆಶ್ ಆಗಿ ಫ್ರೈ ಮಾಡಿರುವಂತಹ majjige menasu ಏನಿದೆ ಇದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಕ್ರಷ್ ಮಾಡಿ ಸ್ವಲ್ಪ ಮೊಸರು ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ
ತರಕಾರಿ ಎಲ್ಲ ಜಾಸ್ತಿ ಇರುವಂಥ ಮೊಸರನ್ನ ರೆಡಿ ಆಗುತ್ತೆ. ಇದನ್ನು ಇವತ್ತು ನೈಟ್ ಊಟಕ್ಕೆ ಮಾಡ್ತಾ ಇದ್ದೀನಿ ನಾನು. ಮಿಕ್ಸ್ ಮಾಡಿದ್ದೀನಿ ನೋಡಿ, ಒಂಥರ ಸಲಾಡ್ ಥರ ಕೂಡ ಕಾಣಿಸ್ತಾ ಇದೆ. ಸ್ವಲ್ಪ ಸ್ವಲ್ಪ ಅನ್ನ ಇರೋದ್ರಿಂದ ಸಲಾಡ್ ಥರನೇ ಜಾಸ್ತಿ ಕಾಣಿಸ್ತಾ ಇದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ನೈಟ್ ಟೈಮಲ್ಲೆಲ್ಲ ಈ ರೀತಿ ಅನ್ನ ಸ್ವಲ್ಪ ಕಮ್ಮಿ ತಿನ್ನೋದು ಕೂಡ ಒಳ್ಳೆಯದು, ಹಾಗಾಗಿ ಈ ರೀತಿ ಮಾಡ್ಕೋಬೋದು.
ಇದರೊಂದಿಗೆ ನನ್ನ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.